ಹಾಯ್ ಮಾಡ್ರು. ಹಿಂಗೆ ಸೀದಾ ಹೋದ್ರೆ ಟೋಲ್ ಗೇಟ್ ಬೆಂಗಳೂರು ರೋಡ್ ಇದು. ಹಂಗೆ ಸ್ವಲ್ಪ ಲೆಫ್ಟ್ ಗಳಿದ್ರೆ ನಮ್ಮ ಸ್ಕೂಲ್ ಬಂತು ನೋಡ್ರಿ, ನಮ್ಮ ಸ್ಕೂಲ್ ಎಂಟ್ರೆನ್ಸ್.
ಅವಾಗ ಹಾಯ್ ಫ್ರೆಂಡ್ ಮಾಡ್ಬೇಕು.
ನಮ್ಮ ತಲಗಬಾಳದ ಇನ್ನೊಂದು ಮೇನ್ ವಿಶೇಷ ಅಂತಂದ್ರೆ ಇಲ್ಲಿ ಮಠ. ಸ್ನಾಕ್ಸ್ ತಗೊಂಬಂದಿವಿ, ಗೋಬಿ ಮಂಚೂರಿ. ಸ್ನೇಹಿತರೆ, ನಾನು ಸಹ ತೆಲುಗುಬಾಳಲ್ಲೇ ಓದಿದ್ದು ನೋಡಿ.
ರೋಷ್ ಇಲ್ಲ ಮತ್ತಿಲ್ಲ.
ಸ್ನೇಹಿತರೆ ನೋಡಿ, ನಮ್ಮೂರಲ್ಲಿ ಕಾಮನ ಬಿಲ್ಲು ಮೂಡಿದೆ. ನೋಡಕ್ಕಂತೂ ಸೈಕ್ ಸೂಪರ್ ಆಗಿದೆ. ಏಳು ಬಣ್ಣದ ಕಾಮನ ಬಿಲ್ಲು ನೋಡ್ತಾ ಇದೀರಲ್ವಾ ಸ್ನೇಹಿತರೆ. ಬಹಳ ದಿನಗಳಾದ್ಮೇಲೆ ಯಾಕೋ ನಮ್ಮ ಹೈಸ್ಕೂಲ್ ಹತ್ರ ಹೋಗಿ ಬರ್ಬೇಕು ಅಂತ ಅನಿಸ್ತಾ ಇದೆ. ಹಂಗಾಗ್ಬಿಟ್ಟು ನಾನು, ನಮ್ಮ ಆಕಾಶ, ನಮ್ಮ ವೈಫು ಮತ್ತೆ ನನ್ನ ಮಗಳು ಹೋಗ್ತಾ ಇದೀವಿ. ಹಿಂಗೆ ಹೋದ್ರೆ ಹೆಂಗ್ ಚೆನ್ನಾಗಿರುತ್ತೆ, ಏನಾದ್ರೂ ಸ್ನ್ಯಾಕ್ಸ್ ತಗೊಂಡೋಗೋಣ ಅಂತ ಅನ್ಕೊಂಡಿದೀವಿ. ಹಂಗಾಗಿ ಈಗ ಸ್ನ್ಯಾಕ್ಸ್ ತಗೊಂಡು ನಮ್ಮ ಸ್ಕೂಲ್ ಹತ್ರ ಹೋಗಿ ಬರ್ತೀವಿ. ಬನ್ನಿ ಹೋಗೋಣ. ಬಿಡು ಆಕಾಶ್. ಮತ್ತೆ ಬಿಳಿಸಿ ಗಿಳಿಸಿ ಅಪ್ಪ, ಮಳೆ ಬಂದೈತೆ. ಮಳೆ ಅಂತೂ ಸಖತ್ತಾಗಿ ಆಗಿದೆ ಸ್ನೇಹಿತರೆ ಈ ವರ್ಷ ನಮ್ಮೂರಲ್ಲಿ. ಮಳೆಗೇನು ಕೊರತೆ ಇಲ್ಲ. ಇಲ್ಲ ಬಿಟ್ಬಿಡು, ಜಾಗ ಇದ್ರೆ ದಾರಿ ಇದ್ರೆ. ಏ ಹಂಗೈತಲ್ಲ ದಾರಿ ಇಲ್ಲ, ಗಾಡಿ ಸಿಕ್ಕಂಬಿಟ್ರೆ ಹಂಗೆ ಅಬ್ಬಬ್ಬಬ್ಬ ಬೆಂಕಿ ರಹದಾರಿ. ನಮ್ಮ ದಾರಿ ರಹದಾರಿ ನೋಡಪ್ಪ ಹಂಗೆ ಐತೆ. ಅಲ್ಲಿ ಯಾಕೋ ಬಹಳ ಜನ ಇದ್ದಂಗ ಅಂದ್ರೆ ಅಲ್ಲೇ ಸ್ನಾಕ್ಸ್ ಸಿಗ್ಬೋದು ಅಂತ ಅನ್ಸ್ತಾ ಇದೆ. ನಮ್ಮೂರು ನಮಗೆ ಗೊತ್ತಿಲ್ವಾ ಅಲ್ಲೇ ಸಿಗೋದು. ಏ ಮಂಜು ಆರಾಮ? ಹಾ
ಮೈಕ್ ಇದೆ.
ಅಣ್ಣ ಡಬಲ್ ಕಡ್ಡಿ.
ಹ್ಮ್ ಒಂದ್ ನಿಮಿಷ. ಏನ್ ವೀರೇಶ?
ಹಾಯ್, ಆರಾಮಿದ್ದೀನಿ ಸರ್.
ಹಾ ಆರಾಮ? ಹಾ, ಏನೇನ್ ಮಾಡ್ತೀಯಪ್ಪ ನೀನು ನಿಮ್ಮ ಹೋಟೆಲ್ನಾಗೆ?
ಗೋಬಿ, ಪಾನಿಪುರಿ ಎರಡು ಐಟಮ್ ಸರ್ ಇರೋದು.
ಹಾ, ಎರಡೇ ಐಟಮ್ ಗೋಬಿ ಪಾನಿಪುರಿ.
ಹೌದು ಸರ್.
ಎಷ್ಟು ದಿನದಿಂದ ಮಾಡ್ತಿದ್ಯಾ?
ನಾ ಐದು ವರ್ಷ ಆಯ್ತು ಸರ್.
ಐದು ವರ್ಷ ಆಗ್ಬಿಡ್ತಾಗ್ಲೇ.
ಐದು ಆಯ್ತು ಸರ್. ಲಾಕ್ಡೌನಿಗೆ ಸರ್.
ನಾವ ಊರಿಗೆ ಬಂದು ಭಾಳ ವರ್ಷ ಆಯ್ತು ಬಿಡಂಗಾದ್ರೆ.
ಹೌದು ಸರ್.
ಹ್ಮ್ ಎಷ್ಟು ಒಂದು ಪ್ಲೇಟ್?
ಇಪ್ಪತ್ತು ರೂಪಾಯಿ ಗೋಬಿ, ಹತ್ತು ರೂಪಾಯಿ panipuri sir.
Okay okay, cheap and best ನಮ್ಮ ಹಳ್ಳಿಯಲ್ಲಿ, ನಮ್ಮ ಚಿಲಕನಿಟ್ಟಲ್ಲಿ.
ಹೇಳಪ್ಪ ಎಂಬತ್ತು.
ಬಂಡೆ ಮಳೆ ಬರಂಗ.
ನೋಡ್ರಿ ಎತ್ತಿನ ಬಂಡೆ ನೋಡಿರಲ್ಲ ನೀವು.
ಇವ ನೋಡ್ರಿ ಅಷ್ಟೇ.
ಸ್ಪೀಕರ್ ಒಂದ್ ಕಡೆಗೆ ಐತೆ.
ಆ ನಮ್ಮ ಹಳ್ಳಿಲಿ ಬಂದ್ರೆ ಇವೆಲ್ಲ ಸಿಗ್ತವೆ. ಸಿಟಿಲಿ ಬರೀ ಬಸ್ಸು, ಕಾರು, ಲಾರಿ ನೋಡ್ಬೋದು ಅಷ್ಟೇ. ನೋಡ್ರಿ ಸ್ಕೂಲ್ ಹುಡುಗರೆಲ್ಲ ಬಂದ್ಬಿಟ್ಟಿಲ್ಲ, ಸಂಜೆ ಸ್ನಾಕ್ಸ್ ಹೊಡಿತಿದಾರೆ. ಹಾಯ್ ಮಾಡ್ರು.
ಹಾ, ಎಲ್ಲ ತೆಲುಗು ಹುಡುಗ್ರಾ? ಸ್ನೇಹಿತರೆ, ನಾನು ಸಹ ತೆಲುಗುಗಳಲ್ಲೇ ಓದಿದ್ದು. ನೋಡಿ, ನಮ್ಮ ಸ್ಕೂಲ್ ಹುಡುಗರು ನಮ್ಮ ಹೆಮ್ಮೆ, ನಮ್ಗಂತೂ ಫುಲ್ ಖುಷಿ ಆಗ್ಬಿಡ್ತು. ಆದ್ರೆ ಯೂನಿಫಾರ್ಮ್ ನಾವು ಓದುವಾಗ ಈ ತರ ಇರ್ಲಿಲ್ಲ, ಒಂದು ಕಾಕಿ ಪ್ಯಾಂಟು ಬಿಳಿ ಶರ್ಟ್ ಮಾತ್ರ ಇತ್ತು. ಇದೊಂಥರ ಚೆನ್ನಾಗಿದೆ ಯೂನಿಫಾರ್ಮ್. ಮೇಲೆ ಸೂಟ್ ಬರುತ್ತಲ್ಲ,
Coat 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 coat
ಒಂದು ಒಂದು ಹಾಫ್ ಸೂಟ್ ಮೊನ್ನೆ ನೋಡಿದೆ ನಾನು ತೆಲುಗುಳ ಸ್ಕೂಲ್ ಹುಡುಗರನ್ನ ನೋಡಿ ಫುಲ್ ಖುಷಿ ಆಗ್ಬಿಡ್ತು ನನಗೆ ಅಂತ. ಯೂನಿಫಾರ್ಮ್ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಎಷ್ಟನೇ ಕ್ಲಾಸ್? ಎಲ್ಲ ಎಂಟನೇ ಕ್ಲಾಸಾ? Okay okay.
Bro, ನಾಲ್ಕು ಪ್ಲೇಟ್ ಗೋಬಿ.
ಆಯ್ತು, ಹಾಕೋಣ ಬರ್ರಿ.
ನಾಲ್ಕು ಪ್ಲೇಟು ಗೋಬಿ ಪಾ ಅದು ಆರ್ಡರ್ ಹೇಳಿದಾನೆ ಆಕಾಶ. ಈಗ ನಮ್ಮ ಸ್ಕೂಲ್ ಹತ್ರ ಹೋಗಿ ತಿನ್ನೋಣ ಅಂತ ಹೇಳಿ. ನೋಡ್ರಿ, ನಮ್ಮ ಆಕಾಶ ನಾಲ್ಕು ಪ್ಲೇಟ್ ಹೇಳಿದಾನೆ, ಅದನ್ನೇ ರೆಡಿ ಮಾಡ್ತಿದ್ದಾನೆ ವೀರೇಶ. ಅದಕ್ಕೆ ಏನೇನ್ ಬೇಕು ಕಸ ಮುಸುರಿ ಎಲ್ಲ ಹಾಕ್ತಿದ್ದಾನೆ.
ಏ ಹಂಗೆ ಹೇಳ್ತಾರೆ ಸರ್ ಅವರು ಫ್ಯಾಮಿಲಿ.
ಹ್ಮ್ ಚೆನ್ನಾಗೈತಲ್ಲ? ಏನು ವೀರೇಶ ಬಿಸ್ನೆಸ್? ಹ್ಮ್
ಇಲ್ಲಿ ಹೆಂಗ ಗುರುಕುಲ ಸ್ಟಾಪರ್ ಬಂದ ಮಾಡಕ
ನಮ್ಮ ಮಳೆ ಬಂದ ಪವನ್
ಹಳೆಯ ತಗೊಂಡು ಹೆಂಗ್ ಮಾಡಿತಾನೆ ಅಂತ ಎಂತ ಕಾಲೇಜ್ ಸೇರಿಸಿದ
ಆಕಾಶ್ ರೋಸ್ಟ್ ಇಲ್ಲ ಮತ್ತಿಲ್ಲ
ರೋಸ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದಾನೆ ನಮ್ಮ ಆಕಾಶ. ಏನ್ ಎಲೆಕೋಸ ಹೂಕೋಸ ಇದು?
ಎಲ್ಲ ಕೋಸು
ಎಲೆಕೋಸ.
ಟೇಸ್ಟ್ ನೋಡಿ, ಟೇಸ್ಟ್ ವೀರೇಶ್ ಪಠಾಣ್ ಅಂತಂದು.
ಟೇಸ್ಟ್ ನೋಡಕ್ಕೆ ಕೊಟ್ಟಿದ್ದಾನೆ ವೀರೇಶ್ ಡ್ರೈ ಆಗಿರುವಂತ ಗೋಬಿನ.
Colourless full.
Colourless ಅಂತ, ಯಾವ್ದೇ ಆದ ಕಲರ್ ಹಾಕಿಲ್ಲ, ನ್ಯಾಚುರಲ್ ಕಲರ್. ಹ್ಮ್ ಚೆನ್ನಾಗಿದೆ. ಅದಕ್ಕೆಲ್ಲ ಮಸಾಲೆ ಹಾಕಿದ್ಮೇಲೆ ಇನ್ನೂ ಇತ್ತಲ್ಲ.
S
ಮಳೆ ಮಾತ್ರ ನಮ್ಮೂರಲ್ಲಿ ಅಂಬೂ ಅಂತ ಇದೆ, ಒಂದೇ ಸಮನೆ ಒಳ್ಳೆ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ಸಂಜೆ ಸ್ನ್ಯಾಕ್ಸ್ ಸೂಪರ್ ಆಗಿರುತ್ತೆ. ವೀರೇಶ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾನೆ.
ಭಾರಿ ಇಂಟ್ರೊಡಕ್ಷನ್ ಎಷ್ಟು ವರ್ಷದ ಬ್ರೋ ಅದು, ಹೌದಲ್ಲ?
ಅಯ್ಯ ಮಾಡ ಸರ್, ನೀನ್ ಅವಾಗ ಕರೆದು ಬಿಡ್ತಾ.
ಏನಂತ
ನಮ್ಮ ಊರಿನ ಸುತ್ತಮುತ್ತ ಇರುವ ಜನಗಳೇ, ನಮ್ಮೂರಿಗೆ ಅಂದ್ರೆ ಚಿಲಕನಟ್ಟಿಗೆ ಒಂದ್ಸಲ ಬಂದ್ರೆ ಈ ಹೋಟೆಲ್ಗೆ ಒಂದ್ಸಲ ವಿಸಿಟ್ ಕೊಡಿ.
ಗೋಬಿ ತಿಂದವ್ರಿ.
ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಕೊಡ್ತಿದ್ದಾರೆ. ಇಪ್ಪತ್ತು ರೂಪಾಯಿ ಗೋಬಿ ಅಂತ, ಹತ್ತು ರೂಪಾಯಿ ಪಾನಿಪುರಿ. ಅದೇ ಸಿಟಿಲಾದ್ರೆ ಮೂವತ್ತು ನಲ್ವತ್ತು ನಲ್ವತ್ತು ರೂಪಾಯಿ ತಗೊಂಡ್ಬಿಡ್ತಾರೆ. ಟೇಸ್ಟು ಚೆನ್ನಾಗಿರುತ್ತೆ ಅಲ್ಲಿ. ಬನ್ನಿ ವಿಸಿಟ್ ಮಾಡಿ ಒಂದ್ಸಲ.
ಹಳ್ಳಿಗಳೆಲ್ಲ ನಮ್ಮ ಎಲ್ಲ ನಮ್ಮೂರು.
ನಮ್ಮೂರು ನಮ್ಮ ಹೆಮ್ಮೆ. ಮಳೆ ಅಂತ ಅಂಬೋ ಅಂತ ಇದೆ ಪಕ್ಷ.
ಎಷ್ಟಾಕ್ಲೆ?
ತಡಿ
ಈ ಅಂಗಡಿ ನೋಡಲ್ಲ.
ಸ್ನೇಹಿತರೆ, ಸ್ನ್ಯಾಕ್ಸ್ ಎಲ್ಲ ತಗೊಂಡ್ವಿ. ನಮ್ಮೂರಿನ ಗೋಬಿ ಮಂಚೂರಿ ತಗೊಂಡಿದ್ವಿ. ಈಗ ನಮ್ಮ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ನಾನು ಓದಿದ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಹೋಗ್ತಾ ಇದೀವಿ, ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಬರ್ರಿ ನೀನು ಬಾ.
ಇಲ್ಲೇ ಹೋಗತ್ತೆ.
ಸ್ನೇಹಿತರೆ, ಸ್ನಾಕ್ಸ್ ತಗೊಂಡಿದ್ವಿ, ಅದ್ರ ಜೊತೆ ನೀರ್ ಬೇಕಾಯ್ತಲ್ಲ, ಸ್ನಾಕ್ಸ್ ತಿಂದ್ಮೇಲೆ ನೀರ್ ಕುಡಿಬೇಕಾಗಿತ್ತು. ಸಿಟಿಲಾದ್ರೆ ಅದಕ್ಕೂ ಒಂದು ಬಾಟಲ್ ನೀರು ನೀರ್ ತಗೋಬೇಕಾಯ್ತು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟು. ಆದ್ರೆ ನಮ್ಮ ತೆಲುಗು ಬಳಲ್ಲಿ ಸ್ವೀಟ್ ನೀರ್ ಬರ್ತೈತಿ, ಹಂಗಾಗ್ಬಿಟ್ಟು ಅಲ್ಲಿ ನೀರ್ ಬರ್ತದೆ ಅಂತ ಹೇಳ್ತದೆ ಆಕಾಶ. ಇದ್ ತಿಂದ್ಬಿಟ್ಟು ಅಲ್ಲಿ ನೀರ್ ಕುಡಿದು ಜಾಲಿ ಮಾಡ್ಕೊಂಡು ಬಂದ್ಬಿಡ್ತೀವಿ. ಮಳೆ ಬಂದು ನಿಂತಿದೆ ಸ್ನೇಹಿತರೆ, ನಮ್ಮೂರಲ್ಲಿ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿದೆ ಅಂತ ಅವಾಗಲೇ ಹೇಳಿದ್ನಲ್ವಾ ನಿಮ್ಗೆ. ಸೊ ಈಗ ನಮ್ಮ ಸ್ಕೂಲ್ ಕಡೆ
ಬರ್ತಾ
ನಮ್ಮ ಸ್ಕೂಲ್ ಕಡೆ ನಮ್ಮ ಪ್ರಯಾಣ ಹೋಗ್ತಾ ಇದೆ ಈಗ.
ಸ್ಕೂಲಿಗೆ ಮುಗಿಸ್ಕೊಂಡು ಹೆಣ್ಮಕ್ಳೆಲ್ಲ ಮನೆ ಸೇರ್ತಿದ್ದಾರೆ.
ಹ್ಮ್ ನೋಡಿ ಕಾಮನ್ ಬಿಲ್ ಕಾಣ್ತಾ ಇದೆ, ಕಾಮನ್ ಬಿಲ್ ಮೂಡಿದೆ ನೋಡಿ ಸ್ನೇಹಿತರೆ ನಮ್ಮೂರಲ್ಲಿ. ಹಂಗೆ ಆಂಜನೇಯಗೆ ಒಂದು ನಮಸ್ಕಾರ ಹಾಕೊಂಡ್ಬಿಡೋಣ. ಈ ಊರಲ್ಲಿ ಇದು ಮಾರ್ಗದಯ್ಯ. ಹ್ಮ್ ಹೋಳಿ ಹುಣ್ಣಿಮೆ ದಿನನೇ ಜಾತ್ರೆ ಆಗುತ್ತೆ ಇದು. ನೋಡಿ ಈಗ ನೋಡಿ ಕಾಮನ್ ಬಿಲ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಈ ಸೈಡ್ ಇಂದಲೂ ಹೋಗ್ತಿದ್ರ ನಿಮ್ ಸ್ಕೂಲಿಗೆ?
ಅಲ್ಲಿ ಅದು ಕಾಲ್ದಾರಿ ನಮಗೆ, ಅಲ್ಲಿ ಹಂಗನ ಹೋಗ್ತಿದ್ವಿ. ಸೈಕಲ್ ಇರೋ ಹುಡುಗರೆಲ್ಲ ರೋ ಸೈಕಲ್ ಉಳ್ಕೊಂಡು ಹೋಗೋರು ಮೇನ್ ರೋಡ್ ಅಲ್ಲಿ. ನಾವು ನಡ್ಕೊಂಡು ಹೋಗೋರಲ್ಲ ಹಂಗ್ ನಡ್ಕೊಂಡು ಹೋಗ್ತಿದ್ವಿ. ಹಾ, ಇಲ್ಲಿಂದ ಸುಮಾರು ಎರಡು ಕಿಲೋಮೀಟರ್ ಆಗುತ್ತೆ.
ಈ ರೋಡಿಂದ
ಈರಿಂದನೇ ಈ ರೋಡಿಂದನೇ ಎರಡು ಕಿಲೋಮೀಟರ್ ಆಗುತ್ತೆ ಸೇಮ್.
ಸೇಮ್ ಇನ್ನೇನ್ ಶಾರ್ಟ್ ಕಟ್ ಆಯ್ತು.
ಹಾ, ಆದ್ರೆ ನಾವು ಬೈಪಾಸ್ ಬೇಡ ಅಂತ ಹೇಳಿ ಹಿಂಗೆ ಹೋಗ್ತಾ ಹಂಗ್ ಹೋಗ್ತಿದ್ವಿ. ಸೈಕಲ್ ಇರೋ ಹುಡುಗರೆಲ್ಲ ಹಿಂಗ್ ಬರ್ತಾ ಇದ್ರು.
ಯಾಕಂದ್ರೆ ಆಕ್ಸಿಡೆಂಟ್ ಆಗ್ತದಲ್ಲ.
ಆ ಕಡೆ ಹೊಲಗೊಳಗೆ ಹೋಗೋದು ಭಾರಿ ಚೆನ್ನಾಗೈತೆ ಅಲ್ಲಿ.
ನೋಡಿ ನಮ್ಮ ಹಳ್ಳಿ ವಾತಾವರಣ ಹೆಂಗಿದೆ ಅಂತೇಳಿ.
ಸೂಪರ್ ಆಗೈತೆ ಬಿಡು. ಈಗ ನಮ್ಮ ಮಳೆ ಬಂದಿತ್ತು, ಆಗ್ಲೇ ಬಿಸಿಲು ಬಂದ್ಬಿಡ್ತು ನೋಡು. ಹಾ, ನಾವು ಸಣ್ಣರಿದ್ದಾಗ ಹಿಂಗ್ ಬಿಸಿಲು ಮಳೆ ಬಂದ್ರೆ ನಾ ನರಿಗಳಿಗೆ ಮದುವೆ ಮಾಡ್ತೀವಿ ಮಾಡ್ತಾರೆ, ಅದಕ್ಕೆ ಬರ್ತೈತಿ ಹಿಂಗ ಅಂತ ಅನ್ನೋರು.
ಎರಡೆರಡು ಸಾಮಾನ್ ಬಿಲ್ಲು.
ಎರಡೆರಡು ಕಾಮನ್ ಬಿಲ್.
ಎರಡೆರಡು ಕಾಮನ ಬಿಲ್ಲು.
ಹ್ಮ್ ಹಿಂಗೆ ಸೀದಾ ಹೋದ್ರೆ ಟೋಲ್ ಗೇಟ್ ಬೆಂಗಳೂರು ರೋಡ್ ಇದು. ಹಂಗೆ ಸ್ವಲ್ಪ ಲೆಫ್ಟ್ ಗಳಿದ್ರೆ ನಮ್ಮ ಸ್ಕೂಲ್ ಬಂತು ನೋಡ್ರಿ, ನಮ್ಮ ಸ್ಕೂಲ್ ಎಂಟ್ರೆನ್ಸ್. ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ನಮ್ಮ ಸ್ಕೂಲ್ ನೋಡಿದಾಗ ನನಗೀಗ ತುಂಬಾ ಖುಷಿ ಆಗುತ್ತೆ.
ಅದು ಹೇಳ್ತೈತಲ್ಲ,
ಅನುಭವ
ಇದು ನೀನು ಹೇಳ್ಕಂತೆ
ಇಲ್ಲ, ಖುಷಿ ಆಗ್ತೈತೆ. ಅವಾಗ ಒಂಥರ ಬೇಜಾರಾಗ ಸ್ಕೂಲ್ಗೆ ಬರೋಕೆ.
ಅವಾಗ.
ಸ್ನೇಹಿತರೆ, ಈಗಂತೂ ಫುಲ್ ಹೊಲಗಳು ಕಾಣ್ತಾ ಇದಾವೆ. ನಾವು ಚಿಕ್ಕವರಿದ್ದಾಗ ಓದ್ಬೇಕಾದ್ರೆ ಫುಲ್ ಕಾಡಿತ್ತಿದು. ಒಬ್ಬೊಬ್ರಂತ ಅವಾಗ ಭಯ ಆಗದ, ಅಷ್ಟು ದೊಡ್ಡ ದಟ್ಟವಾದ ಕಾಡಿತ್ತು. ಈಗೆಲ್ಲ ಹೊಲಗಳು ಮಾಡ್ಕೊಂಡಿದ್ದಾರೆ. ಒಂಥರ ಮಜಾ, ಒಂಥರ ಚೆನ್ನಾಗಿ ಕಾಡಲ್ಲಿ ಬರೋದು.
ಫುಲ್ಲು ಬೆಳೆ ಹಾಕ್ಬಿಟ್ಟಿದ್ದಾರೆ.
ನ್ಯಾಯ ಫುಲ್ ಬೆಳೆದು ಬಿಡೋದು ನೋಡಿ.
ಪರವಾಗಿಲ್ಲ, ರೋಡ್ ಚೆನ್ನಾಗಿದೆಯಲ್ಲೇ, ಚೆನ್ನಾಗೈತಲ್ರಿ.
ರೋಡ್ ಚೆನ್ನಾಗೈತೆ, ಯಾವಾಗ್ಲೂ ರೋಡ್ ಚೆನ್ನಾಗೈತೆ.
ಆ ಗುಡ್ಡ ನೋಡಿ ಕಾಣ್ತಿಲ್ಲ, ಬ್ಲೂ ಕಲರ್ ಕಾಣಿಸ್ತದೆ.
ಹ್ಮ್ ಹ್ಮ್ ಈರುಳ್ಳಿ ಬೆಳೆದವ್ರೆ.
ಈರುಳ್ಳಿ.
ಬಂತು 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 ನಮ್ಮ ಸ್ಕೂಲ್ ಗ್ರೌಂಡ್ ಬಂತು, ಎಂಟ್ರೆನ್ಸ್ ಬಂದ್ವಿ. ತೆಲುಗು ಬಾಳು ಆಕ್ಚುಲಿ ಅದು ಸ್ನೇಹಿತರೆ ತರಳು ಬಾಳು ಸಂಸ್ಥೆ ಅಂತ. ನಮ್ಮ ಚಿಲಕನಟ್ಟಿ ಅದು ತೆಲುಗು ಬಾಳ ಆಗ್ಬಿಟ್ಟಿದೆ. ಸೊ ಹಂಗಾಗಿ ತೆಲುಗು ಬಾಳ ಅಂತಾನೆ ಕಂಟಿನ್ಯೂ ಆಗ್ಬಿಟ್ಟೈತೆ.
ತರಳಬಾಳು ಹೋಗಿ ತೆಲುಗು ಬಾಳು.
ಇದೆ ನೋಡ್ರಿ ರೈಟ್ ಸೈಡ್ ಇದ್ದ ನೋಡಿದ್ರೆ ನಮ್ ದೊಡ್ಡ ಗ್ರೌಂಡ್.
ಇವಾಗ
ಇವಾಗ ದೊಡ್ಡ ಗ್ರೌಂಡ್ ಅಲ್ಲ, ಏ ಇದು ಬಿಲ್ಡಿಂಗ್ ಅಲ್ಲ, ಕ್ವಾರ್ಟರ್.
ಈಗ ಈಗ ಸ್ಕೂಲು ಕ್ವಾರ್ಟರ್ಸ್ಗಳು ಈಗ ಟೀಚರ್ಗಳಿಗೆ. ಮೊದ್ಲು ಅಲ್ಲಿತ್ತು
ಸಂಜೆಲ್ಲಿರೋದೆಲ್ಲ ಕೊಟ್ರು.
ಇವೆಲ್ಲ ಕ್ವಾರ್ಟರ್ಸ್ಗಳು. ಮೊದ್ಲು ಇದೆಲ್ಲ ಹೊಲ ಇತ್ತು. ಈ ಸ್ಕೂಲ್ ತಗೊಂಡು ಇದನ್ನ ಗ್ರೌಂಡ್ ತರ ಮಾಡ್ಕೊಂಡಿದ್ದಾರೆ. ಮೊದ್ಲೆಲ್ಲ ಅಲ್ಲಿ ಮಠ ಕಾಣುತ್ತೆ ನೋಡಿ, ಅಲ್ಲಿ ತೋರ್ಸ್ ಮುಂದೆ. ಅಲ್ಲಿ ಮುಂದೆ ಮಠ ಕಾಣ್ತಿತ್ತಲ್ಲ, ಅಲ್ಲಿ ಮಾಸ್ಟರ್ಗಳಿಗೆ ಕ್ವಾರ್ಟರ್ಸ್ಗಳು ಮತ್ತೆ ಹುಡುಗರಿಗೆ ಒಂದು ಹಾಸ್ಟೆಲ್ನು ಇತ್ತು ಅಲ್ಲಿ.
ಇವಾಗ ಹಂಗ ಮಾಡ್ತಾರೆ.
ಹ್ಮ್ ಇದು ಕಾಟೇಜ್ ಅಂತೇಳಿ ಶಾಲೆ ಹುಡುಗರು ಮೆಕ್ಕೆಜೋಳ ಮುರ್ಕೊಂಬಂದು ಹಾಸ್ಟೆಲ್ ಹುಡುಗರು.
ಆ ಹುಡ್ರಪ್ಪ ಶಾಲೆ ಹುಡ್ರಲ್ಲ
ಹಾಯ್ ಹಾಯ್ ಹಾಯ್.
ಬಾಯ್ ಬಾಯ್.
ಹ್ಮ್ ಇಲ್ಲ ಇಲ್ಲೇ ಸರಿ ಆಗ್ಬಿಡು.
ಹಿಡ್ಕೊಂಡ್ರಿ
ಬಾಯ್ ಬಾಯ್, ಬರ್ರಿ ಬರ್ರಿ.
ಸ್ನೇಹಿತರೆ ನೋಡಿ ನಮ್ಮ ಸ್ಕೂಲ್ ಬೋರ್ಡ್ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಎಲ್ಲ ಕಿತ್ತೋಗ್ಬಿಟ್ಟದೆ, ಕಲರ್ ಎಲ್ಲ ಹೋಗ್ಬಿಟ್ಟದೆ. ಅದನ್ನ ನೋಡಿದ್ರೆ ಒಂಥರ ಬೇಜಾರಾಗ್ತೈತೆ. ನಾವು ಓದುವಾಗ ಹೊಸದಿತ್ತು ಇದು ಬೋರ್ಡ್.
ಇಲ್ಲಿ ಯಾರು ಹೋಗಲ್ಲ ಈಗ.
ಇದೇ ನಮ್ಮ ಸ್ಕೂಲು, ನಾವು ಓದೋದಂತ ಸ್ಕೂಲು. ಬಟ್ ಈಗೆಲ್ಲ ಬಿದ್ದೋಗ್ಬಿಟ್ಟದೆ ಅಂತ ಹೇಳ್ತಿದ್ದಾರೆ. ನಮ್ಗಂತೂ ಸ್ಕೂಲ್ ನೋಡಿದ್ರೆ ಒಂಥರ ಬೇಜಾರಾಗ್ತೈತಿ, ನಾವು ಓದಿದ ಸ್ಕೂಲ್ ಬಿದ್ದೋಗ್ಬಿಟ್ಟದಲ್ಲ ಅಂತ ಹೇಳಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮರಗಳು ಇದಾವೆ, ಈ ತರ ಹೊಂಗೆ ಮರಗಳು, ಸಣ್ಣ ಗಿಡಗಳು ಅವಾಗ, ಈಗ ಮರಗಳಾಗಿದ್ದಾವೆ. ಆ ಗಿಡದ ಕೆಳಗೆ ನಾವೆಲ್ಲ ಸ್ಟಡಿ ಮಾಡ್ಕೊಂಡ್ ಕುಂದಿರ್ತಾ ಇದ್ವಿ, ಓದ್ಕೊಂತಿದ್ವಿ.
ಇದ ನಿಮ್ ಸ್ಕೂಲ್.
ಇದಮ್ಮ ನಮ್ಮ ಸ್ಕೂಲ್.
ಆ ಹಿಂದ್ಗಡೆ ಕುತ್ಕೊಳಕ್ಕೆ ಏನಲ್ಲಿ ಗಿಡಗಳು ಬೆಳ್ಕೊಂತಾವು.
ಎಲ್ಲ ಬಿದ್ದೋಗ್ಬಿಟ್ಟ ನಮ್ಮ ಸ್ಕೂಲ್.
ಪಪ್ಪ, ಸ್ಕೂಲಿಗೆ ಬರಕ್ ಎಷ್ಟು ಕಿಲೋಮೀಟರ್ ಆಗ್ತೈತೆ ಪಪ್ಪ?
ಹ ಮನೆಯಿಂದ ಮನೆಯಿಂದ ಇಲ್ಲಿಗೆ ಎರಡು ಕಿಲೋಮೀಟರ್ ಆಕಂದ ಮೇಡಮ್.
ಹ್ಮ್ ಅಲ್ ಮನೆಯಿಂದ ಇಲ್ಲಿಗೆ ಹೆಂಗ್ ಬರ್ತಿದ್ವಿ ಪಪ್ಪ?
ನಡ್ಕೊಂಡು ಬರ್ತಿದ್ವಿ. ನೋಡ್ರಿ ಇದು ಪ್ರೈಮರಿ ಸ್ಕೂಲ್, ನಮ್ಮ ತರಳುಬಾಳದ ಪ್ರೈಮರಿ ಸ್ಕೂಲು. ಈಗ ಅಡ್ಮಿಷನ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟಿದಾವೆ. ಒಳ್ಳೆ ಸ್ಕೂಲ್ ನಾವು ಹೋದ ಟೈಮಲ್ಲಿ. ನೀವು ಇಂಟ್ರೆಸ್ಟ್ ಇದ್ರೆ ಬಂದು ಸೇರ್ಬೋದು. ಯಾಕಂತಂದ್ರೆ ಓದ್ಕೊಳಕ್ ಮಾತ್ರ ಒಳ್ಳೆ ಪ್ಲೇಸ್ ಇದು, ಕಾಡಲ್ಲಿ ಇರೋದ್ರಿಂದ. ಇದು ಪ್ರೈಮರಿ ಸ್ಕೂಲು, ಇದು ನಮ್ಮ ಹೈ ಸ್ಕೂಲು.
ದೊಡ್ಡವ್ರು ಇಲ್ಲಿ ಹೋಗೋದು.
ನಾವಿಲ್ಲಿ ಹೋಗ್ತಿದ್ದೀವಿ.
ಅವಾಗ ಬರ್ತಿದ್ದ ಇದು.
ಇದು ನಮ್ಮ ಸರ್ಗಳು ಕುಂದಿರ್ತದ ಸ್ಟಾಫ್ ರೂಮ್, ಸ್ಟಾಫ್ ರೂಮ್ ಆಗೇಶ ಅವಾಗ. ಅದು ಆಫೀಸ್ ರೂಮ್. ಏ ಇದು ಸ್ಟಾಫ್ ರೂಮ್ ಇದೆ. ಸರ್ಗಳೆಲ್ಲ ಕುಂದ್ರದ್ರೆ. ಇಲ್ಲಿ ಬಂದ್ರೆ ನಮ್ದು ಎಂಟನೇ ಕ್ಲಾಸ್ ಶಾಲೆ ಆಕಾಶ ಅದು. ಎಂಟನೇ ಕ್ಲಾಸ್ ರೂಮ್. ಹಾ ಬಿದ್ದಬಿಟ್ಟು ನನಗಂತೂ ಅದು ಭಾಳ ಬೇಜಾರಾಗ್ಬಿಡ್ತು.
ಬಿದ್ದೋಗಿತ್ತೆ.
ಆಕಾಶ್ ಕರ್ಕೊಂಡ್ ಬಂದಿದ್ದ.
ಈಗ ಹೊಸ ಕಟ್ಟಿಸ್ತದಾರ ಹೆಂಗೆ ಕಟ್ಟಿಸ್ತಿದಾರ ನೋಡಿ.
ಸರಿ, ನಾವು ಎಂಟನೇ ಕ್ಲಾಸ್ ಓದಿದ ಶಾಲೆ ಕ್ಲಾಸ್ ರೂಮ್.
ತಂದೆ ಮಗ ಒಂದೇ ಸ್ಕೂಲಲ್ಲಿ ಓದಿದ್ದಾರೆ.
ಹ್ಮ್
ಕ್ಲಾಸ್ ರೂಮ್ ಮಾತ್ರ ಚೇಂಜ್. ಇವ್ರು ಇಲ್ಲಿ ಹೋದಾರೆ, ನಾವು ಅಲ್ಲಿ ಹೋದ್ವಿ ಅಷ್ಟೇ.
ಇವಾಗ ಆಕಾಶ ನಾನು ಇದೇ ಶಾಲೆಗೆ ಓದಿರೋದು. ನಮ್ಮ ಶಾಲೆ ಎಲ್ಲ ಬಿದ್ದೋಗ್ಬಿಟ್ಟದೆ ಈಗ. ಪಕ್ಕದಾಗ ಒಂದು ಬಿಲ್ಡಿಂಗ್ ಐತೆ, ಅಲ್ಲಿ ಓದ್- ಇನ್ನೊಂದು ನಿಮ್ಗೆ ಸ್- ಹೇಳ್ಬೇಕಂದ್ರೆ ಸ್ನೇಹಿತರೆ, ನಮ್ಮ ಹೆಣ್ಮಕ್ಳು ಸಹ ಇದೇ ಸಂಸ್ಥೆಲೆ ಓದಿರೋದು, ಸಿರಿಗೇರಿ ಸಂಸ್ಥೆಲೆ.
ನಮ್ಮ ಶಾಲೆ ಅಲ್ಲಿ ಮೂವರು.
ಹ್ಮ್ ಸಿದ್ದೇಶ್ವರ ಅಂತೇಳಿ ಚಿಕ್ಕಜಾಜೂರಾಗ ಐತೆ, ಅಲ್ಲಿ ಓದಿರೋದು ಅವರು. ನನ್ಗೆ ಗೊತ್ತೇ ಇರ್ಲಿಲ್ಲ. ಒಂದ್ ವರ್ಷ ಮದುವೆ ಆಗಿ ಒಂದ್ ವರ್ಷ ಆದ್ಮೇಲೆ ನೀನು ನಾನು ಪ್ರೈವೇಟ್ ಸ್ಕೂಲಲ್ಲಿ ಓದಿರ್ಬೋದು ಅಂತ ಅನ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಹಂಗೆ ವಿಚಾರಿಸಿದಾಗ ಗೊತ್ತಾಯ್ತು ನಮ್ಮ ಸಿರಿಗೇರಿ ಸಂಸ್ಥೆಯಲ್ಲಿ ಓದಿರೋದು ಅವರನ್ನು. ಅಂದ್ರೆ ಮಕ್ಕಳು ಚಿಕ್ಕಜಾಜೂರಲ್ಲಿ ಶ್ರೀ ಸಿದ್ದರಾಮೇಶ್ವರ ಸ್ಕೂಲಲ್ಲಿ ಓದಿರೋದು, ಅದು ಸಹ ಸಿರಿಗೇರಿ ಸಂಸ್ಥೆಯ ಸ್ಕೂಲ್. ನಮ್ಮ ಮನೇಲಿ ಟೋಟಲ್ ಮೂವರು ಇದೇ ಸಂಸ್ಥೆಯಲ್ಲಿ ಓದಂಗ ಆಯ್ತು ನಮ್ಮ.
ನೀವು ಸ್ಕೂಲಿಗೆ ಬಂದಾಗ ಅದು ಬರ್ದಿತ್ತಾ?
ಹ್ಮ್ ಇದೆಲ್ಲ ಬೋರ್ಡ್ ಇತ್ತು ಇಲ್ಲಿ.
ಅಲ್ಲ, ಅದು ಶಿವ ಅಂತ ಬರ್ದಿತ್ತು.
ಹ್ಮ್ ಬರ್ದಿತ್ತು.
ಇಷ್ಟು ವರ್ಷ ಹಂಗೆ ಇರುತ್ತೆ ನಮ್ಮ.
ಹ್ಮ್ ಇದು ಸ್ನೇಹಿತರೆ, ಈ ಸ್ಕೂಲ್ ಇದು ರೂಮಿಂದ ಒಂಥರ ವಿಶೇಷ.
ಹಾಯ್.
ಇದಲ್ಲ ಇದಲ್ಲ ಸ್ನೇಹಿತರೆ, ಈ ರೂಮಿಂದು ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಟೆಂತ್ ಇದ್ದಾಗ ಆ, ನಾವು ಹಾಸ್ಟೆಲ್ನಾಗ ಏನಿರ್ಲಿಲ್ಲ, ಹಳ್ಳಿಯಿಂದ ನಡ್ಕೊಂಡ್ ಬರ್ತಾ ಇದ್ವಲ್ಲ, ಅವಾಗ ಸ್ಪೆಷಲ್ ಕ್ಲಾಸ್ ಎಲ್ಲ ತಗೊಳ್ಳೋರು. ಹೋಗೋಕೆ ಬರೋಕೆ ನಡ್ದ ನಡ್ಕೊಂಡು ಹೋಗಿ ಬರೋಕೆಲ್ಲ ಲೇಟ್ ಆಗುತ್ತೆ, ಕ್ಲಾಸ್ ಸ್ಪೆಷಲ್ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂತೇಳಿ ನಮಗೆ ಒಂದು ರೂಮ್ ಪ್ರೊವೈಡ್ ಮಾಡಿದ್ರು. ಅಂದ್ರೆ ಊಟ ಎಲ್ಲ ಮಾಡ್ಕೊಂಬಂದು ಇಲ್ಲಿ ಬಂದು ಸ್ಟಡಿ ಮಾಡೋದು ಆ ಥರ ಇತ್ತು. ನಾವು ಇಲ್ಲಿ ಸ್ಟಡಿ ಮಾಡ್ಕೊಳ್ತಿದ್ವಿ ಟೆಂತ್ ಇದ್ದಾಗ, ಸ್ಪೆಷಲ್ ಕ್ಲಾಸ್ ತಗೊಳ್ತಾರಲ್ಲ, ಹಂಗಾಗಿ ಆ ರೂಮ್ಗೋಸ್ಕರ ಇತ್ತಿದ್ದು ಈ ರೂಮ್, ಅದಕ್ಕೋಸ್ಕರ.
ಅಳು ಬರ್ತೈತಲ್ಲ, ನನಗೂ ಒಂಥರ ಅನ್ಸ್ತೈತೆ.
ಹ್ಞೂ, ನಮ್ಮ ಅಳು ಬರ್ತೈತೆ. ಇದು ನಂದು ಒಂಬತ್ತನೇ ಕ್ಲಾಸಿಂದ ರೂಮು. ಎಲ್ಲ ಬಿದ್ದೋಗ್ಬಿಟ್ಟದೆ ಸ್ನೇಹಿತರೆ, ಹೇಳ್ಬೇಕಂತಂದ್ರೆ ಬೇಜಾರಾಗ್ತದೆ ನೋಡೋಕೆ. ಒಂಬತ್ತನೇ ಕ್ಲಾಸ್ ರೂಮ್ ಇದು. ನಾವು ಒಂಬತ್ತನೇ ಕ್ಲಾಸ್ ಇದ್ದಾಗ ಈ ಥರ ಓದಿದ್ದು. ಇನ್ನು ಫೈನಲಿ ಹೈಸ್ಕೂಲ್ ಕೊನೆಯ ಘಟ್ಟ ಟೆಂತ್.
ಏನಿಲ್ಲ, ಇದು ಕಾಣಲ್ಲ.
ಹ್ಮ್ ಇದು ಟೆಂತ್ ಇದು ರೂಮು.
ಇದು ಸೈನ್ಸ್ ಲ್ಯಾಬ್.
ನಾವು ಫೈನಲ್ಲಿ ಹೈಸ್ಕೂಲ್ ಮುಗಿಸಿದಂಥ ರೂಮ್ ಇದು, ಹತ್ತನೇ ಕ್ಲಾಸ್ ರೂಮು.
ಪಾಪ ಇದ ಪಾಪ.
ಲ್ಯಾಬ್.
ಪಕ್ಕದಾಗೆ ನಮ್ಮ ಎಂ ಬಿ ಮಾಸ್ಟರ್ ಅಂತ ಇರ್ತಾ ಇದ್ರು. ಅವ್ರು ಸೈನ್ಸ್ ಟೀಚರ್ ಮತ್ತೆ ಮ್ಯಾಥ್ಸ್ ಟೀಚರ್. ಬಹಳ ಸ್ಟ್ರಿಕ್ಟ್ ಲಚ್ ಟೀಚರ್ ಹೇಳ್ಬೇಕಂತಂದ್ರೆ ಅವ್ರ ಕೈಗೆ ಓದಿರಲ್ಲ. ಇವತ್ತು ಬಹಳ ದೊಡ್ಡ ದೊಡ್ಡ ಪೋಸ್ಟ್ ಹೋಗಿದ್ದಾರೆ. ನಾವು ಸ್ವಲ್ಪ ಅಲ್ಪ ಮಟ್ಟಿಗೆ ಸ್ವಲ್ಪ ಬುದ್ಧಿಯಾಗಿ ಸ್ವಲ್ಪ ತಲೆ ಸ್ವಲ್ಪ ಬುದ್ಧಿ ಐತೆ ಅಂತಂದ್ರೆ ಸರೇ ಕಾರಣ.
ಏನು
ಅವ್ರೊಬ್ರೇ ಅಂತಲ್ಲ, ಗಾಣಿಗೆ ಎನ್ ವಿ ಸಿ ಸರ್ ಇದ್ರು, ನಮ್ಗೆ ಓದಿಸೋಂಥ ಸರ್ಗಳು, ಎಂ ಬಿ ಮೇಸ್ಟ್ರು ಸೈನ್ಸ್ ಮತ್ತು ಮ್ಯಾಥ್ಸ್ ಟೀಚರ್ ಅವರು.
ನಮ್ಮ ಸಾರು.
ಆಮೇಲೆ ಇದು ಲಾಸ್ಟಲ್ಲಿ ಆಫೀಸ್ ರೂಮ್ ಇದು ನಮ್ದು. ನಮಗೆ ಎಚ್ ಎಂ ಅವಾಗ ನಮ್ಮ ಎಚ್ ಎಂ ಸರ್ ಬೇವಿನ ಮರದ ಸರ್ ಅಂತಿದ್ರು.
ಇದು ನಮ್ದು ಕೂಡ ಆಫೀಸ್ ರೂಮ್ ಇದು. ನಾವೇನ್ ಕಲ್ತೀವಿ.
ಅವ್ರ ಸರ್ ನೇಮ್ ಬೇವಿನ ಮರದ ಪ್ರಭಾಕರ್ ಸರ್ ಅಂತ ಹೇಳಿ. ಅವ್ರು ನಮಗೆ ಅವಾಗ ಎಚ್ ಎಂ ಆಗಿದ್ರು. ಮತ್ತೆ ಇಂಗ್ಲೀಷ್ ಕ್ಲಾಸ್ ತಗೊಳ್ತಾ ಇದ್ರು ಅವ್ರು ನಮಗೆ.
ನಮಗೆ ಕೂಡ ಇದು ಆಫೀಸ್ ರೂಮ್ ನೋಡೋದು.
ಹ?
ನಮಗೆ ಕೂಡ ಅದೇ ಆಫೀಸ್.
ಹ್ಮ್ ನಾವು ಅಡ್ಮಿಷನ್ ಮಾಡಿಸ್ದಾಗೆಲ್ಲ ಈ ಕಾಡಾಗ ಹೋಗಿ ಸೇರ್ಕೊಂಬಿಟ್ಟಿವಲ್ಲಪ್ಪ ಅಂತ ಅನ್ನೋದು. ಆದ್ರೆ ನಿಮ್ಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಬನ್ನಿ. ಬಿಟ್ರ ಸ್ನೇಹಿತರೆ, ಈಗಿನ ಥರ ನಮ್ಗೆ ಅವಾಗ ಬಿಸಿ ಊಟ ಇರಲಿಲ್ಲ, ಮನೆಯಿಂದ ಊಟ ತಗೊಂಬರ್ಬೇಕಾಗಿತ್ತು. ನಮ್ಮಪ್ಪ ನಮ್ಮಮ್ಮ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಕೆಲ್ಸಕ್ಕೆ ಹೋಗ್ಬಿಡೋರು, ಅಡಿಗೆ ಮಾಡಕ್ ಆಗ್ತಿರ್ಲಿಲ್ಲ. ಹಂಗಾಗ್ಬಿಟ್ಟು ನಾವು ಉಪವಾಸ ಇರೋರು ನಮ್ದೊಂದು ಸಂಘ ಮಾಡ್ಕೊಂಡಿದ್ವಿ. <laughs> ಉಪವಾಸ ಇರೋರೆಲ್ಲ ಹೋಗ್ಬಿಟ್ಟು ಇಲ್ಲಿ ಕುಂದಿರ್ತಿದ್ವಿ. ಇಲ್ಲೆಲ್ಲ ಊಟ ಮಾಡ್ತಾ ಕುಂತಿದ್ರೆ ನಾವೇನು ಬಾಕ್ಸ್ ಗಿಕ್ಸ್ ಏನು ತರ್ತಿರ್ಲಿಲ್ಲ. ನಮ್ದೇ ಒಂದು ಸಂಘ ಮಾಡ್ಕೊಂಬಿಟ್ಟು ಹಿಂದೆ ಹೋಗಿ ಕುಂದಿರ್ತೀವಿ. ಆ ಪ್ಲೇಸ್ ತೋರಿಸ್ತೀವಿ ಬರ್ರಿ ನಿಮಗೆ.
ನೋಡ್ರಿ, ಕಾಡಲ್ಲಿ ಒಳಗೆ ಹೋಗ್ತಾ ಇದೀವಿ ಸ್ಕೂಲಿಂದ ಕಾಡಿಗೆ.
ಅಂದ್ರೆ ಎಲ್ಲ ಕಡಿಮೆ ಬಿಡ್ರ.
ಹ ಅಯ್ಯೋ, ಏನ್ ಆಕಾಶ ಹಿಂಗಾಗ್ಬಿಟ್ಟದಲ್ಲ. ಎಷ್ಟು ಚೆನ್ನಾಗಿತ್ತಲ್ಲ ನಮ್ಮ ಸ್ಕೂಲ್.
ಅದು ವಾಶ್ರೂಮ್.
ಹಾ, ವಾಶ್ರೂಮ್ ಅದು
ಅಂದ್ರೆ ಇವಾಗ ಇವಾಗ ಆಗಿರವು.
ಎಲ್ಲ ನಾವಿದ್ದಾಗಿತ್ತು,
ಅದು ಹಳೇದು, ಅದು ಅದು ಇದು ಹಳೇದು, ಇವು ಇವಾಗ ಆಗಿರೋದು.
ಅದನ್ನು ಇತ್ತು ಅವಾಗ. ಸ್ನೇಹಿತರೆ, ಫುಲ್ ಬೇಜಾರಾಗ್ತದೆ. ನಮ್ಮ ನಾವು ಓದುವಾಗ ಸ್ಕೂಲ್ ಹಿಂಗಿರ್ಲಿಲ್ಲ, ಭಾಳ ಫೇಮಸ್ ಅವಾಗ ತರಳಬಾಳು ಸ್ಕೂಲ್ ಅಂತಂದ್ರೆ ಫುಲ್ ಫೇಮಸ್. ಈಗ ಸ್ವಲ್ಪ ಡೌನ್, ಯಾಕಂದ್ರೆ ಮುರಾರ್ಜಿ ಸ್ಕೂಲ್ಗಳವೆಲ್ಲ ಉಟ್ಕೊಂಡವಲ್ಲ, ಹಂಗಾಗಿ ಸ್ವಲ್ಪ ಡೌನು. ನಾವು ಮ್ಯಾಲೆಲ್ಲ ತಿರುಗಾಡ್ತಿದ್ವಿ. ತರಳಬಾಳ ತರಳಬಾಳು ಜಯಂತಿ ಅಂತ ಮಾಡ್ತಾರೆ, ಅವಾಗ ಇಲ್ಲೆಲ್ಲ ಮೇಲೆ ಊಟ ಹಾಕ್ಸಾರು, ಸ್ವೀಟು, ಅನ್ನ ಸಾರು, ಪಲ್ಯ ಎಲ್ಲ ಹಾಕ್ಸಾರು. ಮೇಲೆ ಎಲ್ಲ ಕುತ್ಕೊಂಡು ಇಡೀ ಊ ಇಡೀ ಊರಿಗೆ ಊಟ ಹಾಕ್ಸ್ತಾ ಇದ್ರು. ತಿಮ್ಲಾಪುರಿಗೆ, ಚಿಲ್ಕನೆಟ್ಟಿಗೆ, ಆರ್ನಹಳ್ಳಿಗೆ ಅವಾಗೆಲ್ಲ ಬಂದು ಊರ್ ಜನಗಳು ಬಂದು ಊಟ ಮಾಡ್ತಾ ಇದ್ರು. ಇಲ್ಲಿ ಪ್ಲೇಸ್ ಐತೆ ನೋಡ ಇಲ್ಲಿ.
ಕಲ್ಗಳಿದಾವು.
ಹ್ಮ್ ಇಲ್ಲ ಸ್ನೇಹಿತರೆ, ಇಲ್ಲೊಂದು ದೊಡ್ಡದು ಆಲದ ಮರ ಇತ್ತು, ಅದೆಲ್ಲ ನಮಗೆ ನೆರಳು ಕೊಡ್ತಾ ಇತ್ತು. ನಾವೇನಾಗ್ಲೇ ಹೇಳಿದ್ನಲ್ಲ ನಿಮಗೆ ಉಪವಾಸ ಮಾಡೋರ್ ಸಂಘ ಅಂತೇಳಿ ಬಂದು ಈ ಆಲದ ಮರದ ಕೆಳಗೆ ಕುತ್ಕೊಂಡ್ಬಿಡ್ತಾ ಇದ್ವಿ ಗಂಟೆ ಹೊಡೆಯವರೆಗೂ. ಆಮೇಲೆ ಆರಾಮಾಗಿ ಹೋಗ್ತಿದ್ವಿ, ನೀರ್ ಗೀರ್ ಕುಡ್ಕೊಂಡು ಹೋಗ್ತಾ ಇದ್ವಿ ಒಳಗೆ. ಬರ್ರಿ, ಅವತ್ತಂತೂ ಊಟ ಮಾಡಕ್ಕಾಗ್ಲಿಲ್ಲ, ಈ ಪ್ಲೇಸ್ನಿಗೆ ಬಂದು ಕುತ್ಕೊಂಡ್ಬಿಡ್ತಿದ್ವಿ. ಇವತ್ತು ತೆಲುಗು ಬಳಗ್ ಬಂದು ಏನೋ ಸ್ನ್ಯಾಕ್ಸ್ ತಗೊಂಬಂದು ತಿನ್ನೋಣ ಅಂತೇಳಿ ಕೋತಿಗಳು ಬಿಡ್ತಾ ಇಲ್ಲ, ಅವಕ್ಕೂ ಸ್ವಲ್ಪ ಹಾಕೋಣ ಆಮೇಲೆ. ಸ್ನೇಹಿತರ, ಬಿಲ್ಡಿಂಗ್ ಬಿದ್ದೋದ್ಮೇಲೆ ಅಂದ್ರೆ ಮೊದ್ಲು ಹೇಳ್ಬೇಕಪ್ಪ ಅಂದ್ರೆ ಇದು ಹಾಸ್ಟೆಲ್. ಇದು ಅಂದ್ರೆ ಅವಾಗ ಅನಾಥಾಶ್ರಮದ ಒಂಥರ ಹಾಸ್ಟೆಲ್. ಅನಾಥರ ಹುಡುಗರಿಗೆ ಫಸ್ಟ್ ಪ್ರಿಫರೆನ್ಸ್ ಇದು ಕಾಟೇಜ್ ಅಂತ ಹೇಳಿದ ಹಾಸ್ಟೆಲ್ ಇದು. ಇದು ಹಾಸ್ಟೆಲ್, ಇದು ಸ್ಕೂಲ್ ಆಗಿತ್ತು. ಈ ಬಿಲ್ಡಿಂಗ್ ಎಲ್ಲ ಬಿದ್ಮೇಲೆ ಇದನ್ನೇ ಆಮೇಲೆ ಸ್ಕೂಲ್ ಮಾಡ್ಕೊಂಡ್ರಂತೆ. ನಮ್ಮ ಆಕಾಶ ಓದಿದ್ದು ಈ ಬಿಲ್ಡಿಂಗ್ನಾಗೆ. ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ ನಿಮಗೆ, ನನ್ನ ಫ್ರೆಂಡ್ ಪ್ರತಾಪ ಅಂತಿದ್ದ, ಲವ್ ಮ್ಯಾರೇಜ್ ಆಗ್ಯಾನ ಅವನು. ಅವನು ಮದುವೆ ಊಟ ಹಾಕ್ಸಿಲ್ಲ ಅಂತೇಳಿ ಲಾಸ್ಟ್ ಟೈಮು ಇಲ್ಲಿ ಬಂದ್ಬಿಟ್ಟು ಹಾಸ್ಟೆಲ್ ಹುಡುಗರಿಗೆಲ್ಲ ಊಟ ಹಾಕ್ಸಿದ ಅವನು.
ಯಾವಾಗ?
ಹಾಕ್ಸಿದ. ನಾ ನೀನು ನೀನು ಫೋನ್ ಮಾಡಿದ್ದೀನಿ ಎಲ್ಲ ಇದ್ದೆ ಅವಾಗ ಊಟ ಹಾಕ್ಸಿದ್ದ. Thank you Pratap. ನಾನು ಒಂದಿನ ನಮ್ಮ ಸ್ಕೂಲ್ ಹುಡುಗರಿಗೆ ಊಟ ಹಾಕ್ಸ್ಬೇಕಂತ ಇದೀನಿ, ದೇವರ ಆ ಶಕ್ತಿ ನನಗೆ ಕೊಡ್ಲಿ. ಈ ಮರಗಳೆಲ್ಲ ಅದಾವಲ್ಲ, ಇಷ್ಟಿಷ್ಟಿದ್ದು ಇಷ್ಟಿಷ್ಟು ಒಂದ್ ಇಷ್ಟಿಷ್ಟಿದ್ದು ನೋಡು, ಅದ್ರ ಕೆಳಗೆ ಕುತ್ಕೊಂಡು ನಾವು ಓದ್ಕೊಂತಿದ್ವಿ.
ನೀವ ಬೆಳೆಸಿದ.
ಕಟ್ಟಿರೋದು.
ಇದನ್ನ ಅವನಿಗೆ ಬರುತ್ತೆ ಕಟ್ಟಕ್ಕೆ.
ಎಲ್ಲ ಅಂಕಲ್ ಅವತ್ತ.
ಹ್ಮ್ ಆಮ
ಅಲ್ಲಿ ಏನೇನೋ ಇಟ್ಟಾರ ಪಾಪ, ಒಂದ್ ರೂಮ್ ಅಲ್ಲಿ ಒಂದು ಗಾಡ್ರೇಜ್ ತರ ಏನೇನೋ ಇಟ್ಟಾರಲ್ಲಿ.
ಹಾಸ್ಟೆಲ್ ಹುಡುಗರು ಇರ್ತಾರ. ಓ, ನೀರಿನ ವ್ಯವಸ್ಥೆ ಚೆನ್ನಾಗೈತೆ.
ಇವಾಗ ವಾಟ್ ಬರ್ಬಿಟ್ಯಾ? ಹಾ.
ಭಾರಿ ಚೆನ್ನಾಗಿದೆ ಆಕಾಶ. ನಾವು ಒಂದು ಟೆಂತ್ ಇದ್ವಿ ನೋಡು, ಅವು ಹೊಸ್ದಾಗಿ ಕಟ್ಸಿದ್ರು ನೋಡಿ ಕಟ್ಟೆನ. ಇದು ಏನೋ ಬರ್ದಾರ ಇದ್ರ ಮೇಲೆ,
ಶಿವ ಶ್ರೀ ಶಿವ ತರಳಬಾಳ ಅಂತ ಬರ್ದಾರ.
ಹ್ಮ್, ಶ್ರೀ ತರಳಬಾಳು ಸಿದ್ದೇಶ್ವರ ಅಂತ ಬರ್ದಾರ ನೋಡಿ ಇಲ್ಲಿ.
ಹ್ಮ್ ಕ್ಷೇತ್ರ.
ಸಿದ್ಧಕ್ಷೇತ್ರ ಅಂತ ಬರ್ದಾರ ನೋಡಿ. ಸ್ನೇಹಿತರೆ, ನಮ್ಮ ತಲಗಬಾಳದ ಇನ್ನೊಂದು ಮೇನ್ ವಿಶೇಷ ಅಂತಂದ್ರೆ ಇಲ್ಲಿ ಮಠ, ಶ್ರೀ ಸಿದ್ದೇಶ್ವರ ಮಠ ಇತ್ತು. ಸುತ್ತಲೂ ಕಾಂಪೌಂಡ್ ಇತ್ತು, ಈಗೆಲ್ಲ ಬಿದ್ದೋಗಿದೆ. ಯಾಕೆ ಮತ್ತೆ ಕಟ್ಟಿಸ್ತಾರ ಅಂತ ಅನ್ಸುತ್ತೆ, ಅದಕ್ಕೆ ಬಿದ್ದೋಗಿದೆ. ಈ ಕಡೆಗೆಲ್ಲ ನಮ್ಮ ಮೇಷ್ಟ್ರುಗಳದ್ದು ಕ್ವಾರ್ಟರ್ಸ್ಗಳಿದ್ವು ಈ ಕಡೆ. ಇದು ಒಂದು ಮಠ ಇರ್ತತ್ತು.
ಹಾಗೆ ಹೆಂಗಿತ್ತು
ಇದೇ ಮಠದ್ದೇ ತಲಬಾಳದ ಇದು ಮಾಡೋರು, ಹಾ ತರಳಬಾಳು ಹುಣ್ಣಿಮೆ ಅಂತೇಳಿ ಮಾಡೋರು. ಇದೇ ಮಠದ ನೋಡ್ರಿ. ಅಲ್ಲಿ ನಾವ್ ಆಗ್ಲೇ ತೋರಿಸಿದ್ನಲ್ಲ, ಸ್ಕೂಲ್ ಮೇಲೆಲ್ಲ ಊಟ ಹಾಕ್ಸಾರ, ಇಡೀ ಊರಿಗೆ ಊಟ ಹಾಕ್ಸಾರ. ಹ್ಮ್
ಮೊದ್ಲಿಗೆ ಹೆಂಗಿತ್ತು ಹಂಗೆ.
ಹ್ಮ್
ಇದು
ಹ್ಮ್ ನೋಡ್ರಿ, ಈಗ ಈ ಕಡೆ ಎಲ್ಲ ಬಿಲ್ಡಿಂಗ್ ಕಟ್ಟಿಸ್ತದ್ರ ಅಂತ ಹೇಳ್ತದ ಆಕಾಶ. ಕಟ್ಸಿರ್ ಚೆನ್ನಾಗೈತೆ. ಕಟ್ಸಾರ. ಹ್ಮ್ ಆಮೇಲೆ ಇಲ್ಲಿ ಇಲ್ಲಿ ಮೇಷ್ಟ್ರಗಳದ್ದು ಕ್ವಾರ್ಟರ್ಸ್ ಇದ್ವಲ್ಲ, ಅಲ್ಲಿ ಆ ಭಾಗದಾಗೆ ಹಾಸ್ಟೆಲ್ ಇತ್ತು, ಕಾಟೇಜ್ ಅಂತ ಹೇಳಿದ್ನಲ್ಲ, ಇದು ಜನರಲ್ ಹಾಸ್ಟೆಲ್ ಇತ್ತು ಇಲ್ಲಿ. ಇಲ್ಲಿನೂ ನನ್ನ ಕ್ಲಾಸ್ಮೇಟ್ಗಳು ಇದ್ರು.
ಸ್ವಾಮೀಜಿ ಸ್ಲಿಪ್ಪರ್ ನೋಡಿ ಹೆಂಗೆ.
ಹ್ಮ್ ಹೆಂಗೈತಲ್ಲ.
ಹ್ಮ್ ಹಿಂಗ ಹಿಂಗ್ ಇಡ್ಬೇಕಷ್ಟೆ.
ಹ್ಮ್ ನಮ್ಮ friend K N Ravi, Mallikarjuna, Kalakappa ಅವರೆಲ್ಲ, ಕಳಕಪ್ಪ ಅಲ್ಲಿದ್ನಲ್ಲ, ಮಲ್ಲಿಕಾರ್ಜುನ, ಕೆ ಎನ್ ರವಿ ಅವರೆಲ್ಲ ಇಲ್ಲಿಂದ ಬರೋರು. ನಾವು ಯಾವಾಗ ಲೀಜರ್ ಪೀರಿಯಡ್ ಇದ್ದಾಗ ಅವ್ರು ಇಲ್ಲಿದ್ರೆ ಬಂದು ಮಾತಾಡ್ಕೊಂಡು ಹೋಗ್ತಾ ಇದ್ವಿ ಮಧ್ಯಾಹ್ನ ಟೈಮ್ ಹಂಗೆ. ಸ್ನೇಹಿತರೆ, ಇಲ್ಲೆಲ್ಲ ಫುಲ್ ಕಾಡಿತ್ತು, ಎಲ್ಲ ಏನು ಅನಿಸ್ತಾನೆ ಇಲ್ಲ ಆಕಾಶ. <laughs> ಹೌದು ಬಾ, ಹಾ ಫುಲ್ ಬಯಲಾಗ್ಬಿಟ್ಟದ.
ನಾಳೆ ನಮ್ದು ರಜೆ ಬೈ.
ಹೌದು ಸ್ನೇಹಿತರೆ, ನಂದು ಟೆಂತ್ ಮುಗಿದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿದೆ. ಅವಾಗ ದೊಡ್ಡ ಕಾಡದು, ನಾವು ಬರಕ್ಕೆ ಹೆದರ್ತಾ ಇದ್ವಿ. ಇವತ್ತಿನ ದಿನ ನೋಡಿದ್ರೆ ಎಲ್ಲ ಫುಲ್ ಬಯಲಾಗ್ಬಿಟ್ಟೈತೆ. ಅದೇ ನೆನಪಲ್ಲಿ ಅಲ್ಲಿ ಕುತ್ಕೊಂಡು ಏನಾದ್ರು ಸ್ನ್ಯಾಕ್ಸ್ ತಿಂದು ನಮ್ಮ ಪಾಡಿಗೆ ನಾವು ಹೋಗ್ತೀವಿ, ಏನು ಮಾಡೋಕ್ಕಾಗಲ್ಲ.
ಇಲ್ಲೇನಿತ್ತು?
ಇದೆಲ್ಲ ಕಾಡು ತಮ್ಮ.
ಈ ಕಲ್ಲು.
ಸುದ್ದಿ ಅಲ್ಲಿ ಕಾಣ್ತದಲ್ಲ ಆಲದ ಮರ, ಅದಕ್ಕಿಂತನೂ ದೊಡ್ಡದಿತ್ತು ನೋಡಿ ಅಲ್ಲಿ ಆಲದ ಮರ ಅಲ್ಲಿ ಸ್ಕೂಲಿಂದ. ಏಯ್ ನಾವು ಅಲ್ಲೇ ಮಲಗೋದು. ಫುಲ್ ಕಾಡಿತ್ತು, ಫುಲ್ ಬೈಲಾಗ್ಬಿಟ್ಟದ ಈಗ. ಬರ್ರಿ ಇಲ್ಲೇ ಕುತ್ಕೊಂಡ ಸ್ವಲ್ಪ ತಿಂದು ಹೋಗ್ಬಿಡನ್ರಿ. ಅಯ್ಯಪ್ಪ, ಹಿಂದಕ್ಕೆ ಬಿದ್ದೇನಪ್ಪ.
ಸ್ಲಿಪ್ಪರ್ ಸ್ವಲ್ಪ ಕಡೆ ಇಟ್ಟು ಈ ಗಿಡ ಇತ್ತು ಈ ಕಡೆ ತಿರುಗ್ಬಿಡು ಪಾಪ.
ಹ್ಮ್
ಈ ಸಾಸ್
ಸ್ನ್ಯಾಕ್ಸ್ ತಗೊಂಬಂದಿವಿ, ಗೋಬಿ ಮಂಚೂರಿ.
ಎಷ್ಟು ಪ್ಲೇಟ್?
ಹ್ಮ್ ನಾಲ್ಕು ನಾಲ್ಕು ಜನಕ್ಕೆ ನಾಲ್ಕು ಪ್ಲೇಟ್.
ನಾಲ್ಕು. ತಗ ಸಾಸ್,
ಹ್ಮ್
ಬಿಸಿ ಬಿಸಿ ಸಾಸ್.
ಬಿಸಿ ಬಿಸಿ ಸಾಸ್.
ಬಿಸಿ ಐತಪ್ಪ, ಮುಟ್ ನೋಡ್ಬೇಕಿದ್ರೆ. ಹಿಂಗಿಟ್ಟ ಹಿಂಗಿಟ್ಟ.
ಸ್ನೇಹಿತರೆ, ಇಲ್ಲಿಂದ ಫುಲ್ ಕಾಡು ಸ್ಟಾರ್ಟ್ ಆಗ್ತೈತೆ. ಅದು ನಮ್ಮ ಬೆಂಚುಗುಡ್ಡ. ಆ, ನಮ್ಮ ಹಾಸ್ಟೆಲ್ ಹುಡುಗರೆಲ್ಲ ಹಿಂಗೆಲ್ಲ ಕಟ್ಟಿಗೆ ಹರ್ಸ್ಕೊಂಬಂದು ಇಲ್ಲಿ ಹಾಕಾರ ಆಕಾಶ. ಹಾಂ, ಅಡಿಗೆ ಮಾಡಕ್ಕೆ. ಹಾಂ, ಅಲ್ಲ ನೈಟ್ ಅಲ್ಲ, ಸಂಡೇ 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 ಆರಾಮಾಗಿ ಹುಡುಗರು ಕಳ್ಳೆ ಹಣ್ಣು ಖಾರ ಹಣ್ಣು ಎಲ್ಲ ತಿನ್ಕೊಂಡು ತಿನ್ಕೊಂಡು ಕಟ್ಟಿಗೆ ಹರ್ಸ್ಕೊಂಡು ಬರ್ರ. ಅವಾಗ ಗ್ಯಾಸ್ ಗೀಸ್ ಎಲ್ಲ ಏನಿರ್ಲಿಲ್ಲಲ್ಲ, ಅದ್ರಾಗ ಅಡಿಗೆ ಮಾಡಕ್ಕಾರ ಪಾಪ ಭಟ್ರು. ಕುಮಾರಣ್ಣ ಅಂತ ಇದ್ರು. ನೀ ಅಲ್ಲಿ ಮಾತಾಡ್ಸಿಲ್ಲ ಅಣ್ಣನ? ಹಾಂ, ಅವ್ರ ಅಪ್ಪರೇ ಕುಮಾರಣ್ಣ. ಹ್ಮ್
ಒಂದೊಂದು.
ಸ್ನೇಹಿತರೆ, ಬೇಜಾರಾಗ್ತದೆ ನಮ್ಮ ಸ್ಕೂಲ್ ಹಿಂಗೆ ಆಗೈತೆ ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ಕಾಲ ಬದಲಾದಂತೆ ಎಲ್ಲ ಬದಲಾಗ್ತಾ ಇರ್ತವೆ. ಆದ್ರೂ ಒಂದು ನೆನಪಿಗೋಸ್ಕರ ಬಂದಿಲ್ಲ ಸ್ನ್ಯಾಕ್ಸ್ ತಿಂತಾ ಇದೀವಿ. ಬರ್ರಿ ತಿನ್ನೋಣ ಬರ್ರಿ. ಹ್ಮ್ ನೋಡ್ರಿ, ಎಲ್ಲರೂ ಬೇಜಾರು ಮಾಡ್ಕೊಂಡಿದಾರೆ ನಾ ಹೇಳೋದಕ್ಕೆ, ನಿಮ್ಮ ಸ್ಕೂಲ್ ಹಂಗಿತ್ತ ಹಿಂಗಿತ್ತ ಅಂತೇಳಿ. ನನ್ನ ಮಗಳಂತೂ ನಮ್ಮಪ್ಪ ಪದೇ ಪದೇ ಅಳ್ತದಾನೆ ಅಳ್ತದಾನೆ, ನಮ್ಮ ಅಪ್ಪನ ಕಣ್ಣು ಕೆಂಪಾಗ್ಬಿಟ್ಟದ ಅಂತ ಹೇಳ್ತಿದ್ದಾಳೆ. ಭಾಳ ಬೇಜಾರಾಗ್ಬಿಡ್ತು. ನಮ್ಮ ಆಕಾಶನ ಇದೇ ಸ್ಕೂಲ್ನಾಗ ಓದಿರೋದು. ನೋಡಕಶ ಅಳಬಾರ್ದು ನೋಡು, ಏನು ಮಾಡೋಕ್ಕಾಗಲ್ಲ ನೋಡು.
ಕೊಡೋಣ.
ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.